ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾರ್ಗವಿ ಕೋರ್ಟ್ ಒಳಗಡೆ ಬರ್ತಾಳೆ, ಜೆ ಪಿ ಪಾಟೀಲ್ ಸಹ ಬರ್ತಾರೆ. ನಂತರ ಹಿಯರಿಂಗ್ ಶುರುವಾಗುತ್ತೆ. ಜೆ ಪಿ ಪಾಟೀಲ್ ಅವರು ವಿಡಿಯೋನ ಜಡ್ಜ್ ಹತ್ರ ಕೊಡ್ತಾರೆ. ವಿಕ್ಕಿ ಆಚೆ ಬಂದಿದ್ದಾನೆ ಅನ್ನೋ ವಿಡಿಯೋನ ಇವರು ತೋರಿಸ್ತಿದ್ದಾರಲ್ಲ, ಯಾಕಿರ್ಬೋದು ಅಂತ ಭಾರ್ಗವಿ ಶಾಕ್ನಿಂದ ನೋಡ್ತಿರ್ತಾಳೆ. ಆಗ J P, C C T V footage ಪ್ರಕಾರ ವಿಕ್ಕಿ ರಾತ್ರಿ ಹನ್ನೊಂದು ಗಂಟೆ ಎರಡು ನಿಮಿಷಕ್ಕೆ ಫಾರ್ಮ್ ಹೌಸಿಂದ ಹೊರಗಡೆ ಬಂದಿದ್ದಾನೆ. I request to please note this point your honour. ಆ ಸಂದರ್ಭದಲ್ಲಿ ನೀವು ನೋಡ್ತಾ ಇರುವ ಹಾಗೆ ಯಾವುದೋ ಒಂದು ಅನಾಮಿಕ ಹುಡುಗಿ ವಿಕ್ಕಿ ಮೇಲೆ ಹಲ್ಲೆ ಮಾಡಿದಾಳೆ. ಆಗ ಬಟ್ ನ್ಯಾಚುರಲ್ ಸೆಲ್ಫ್ ಡಿಫೆನ್ಸ್ಗೆ, ಅಂದರೆ ಸ್ವಯಂ ರಕ್ಷಣೆಗೆ ಒಂದು ರಾಡ್ ತಗೊಂಡು ಹುಡುಗಿ ಜೊತೆ ಹೋರಾಡಿದ್ದಾನೆ. ಆ ವಿಡಿಯೋದಲ್ಲಿ ಅದೆಷ್ಟು ಗೊತ್ತಾಗ್ತಿದೆ, ಆದರೆ ಅದರ ಮುಂದುವರಿದ ಭಾಗ ಯಾರಿಗೂ ಗೊತ್ತಿಲ್ಲ your honour ಅಂತಾರೆ ಜೆ ಪಿ ಪಾಟೀಲ್. ಆಗ ಭಾರ್ಗವಿ, ಅಬ್ಜೆಕ್ಷನ್ your honour, ಇಷ್ಟು ದಿನ ಫಾರ್ಮ್ ಹೌಸಿಂದ ಹೊರಗೆ ವಿಕ್ರಮ್ ಭೂಪತಿಯವರು ಬಂದೇ ಇಲ್ಲ ಅಂತ ಸುಳ್ಳು ಹೇಳ್ತಿದ್ರು. ಈಗ ವಿಡಿಯೋ ಸಿಕ್ಕಿದ ತಕ್ಷಣ ಅದರಲ್ಲಿ ವಿಕ್ಕಿ ಫಾರ್ಮ್ ಹೌಸಿಂದ ಹೊರಗಡೆ ಬಂದಿರೋದು ಗೊತ್ತಾಗ್ತಿದ್ದ ಹಾಗೆ ಅಪೋನೆಂಟ್ ಲಾಯರ್ ಅವರು ತಮ್ಮ ವರ್ಷನೇ ಬದಲಾಯಿಸ್ತಿದ್ದಾರೆ your honour. Vikram ಭೂಪತಿಯವರು ಫಾರ್ಮ್ ಹೌಸಿಂದ ಆಚೆ ಬಂದವನು ಸಂಧ್ಯಾ ಮೇಲೆ ರೇಪ್ ಮಾಡಿ ಕೊಲೆ ಮಾಡಿರೋದ್ರಲ್ಲಿ ಸಂದೇಹನೇ ಇಲ್ಲ your honour. ಅದಕ್ಕೆ ನ್ಯಾಯಾಲಯ ವಿಕ್ರಮ್ ಭೂಪತಿಯವರಿಗೆ ಏನು ಶಿಕ್ಷೆ ಕೊಡಬೇಕು ಅದನ್ನು ಕೊಟ್ಟು ಈ ಕೇಸಿಗೆ ನ್ಯಾಯನ ಒದಗಿಸಿಕೊಡಬೇಕು ಅಂತ ಕೇಳ್ಕೊತಿದ್ದೀನಿ your honour ಅಂತಾಳೆ ಭಾರ್ಗವಿ. ಆಗ ರವಿಯವರು, ನೋಡಿದ್ಯಾ ಅರ್ಜುನ್, ಭಾರ್ಗವಿ ಹೇಗೆ ನ್ಯಾಯದ ಪರ ವಾದ ಮಾಡ್ತಿದ್ದಾಳೆ, ಖಂಡಿತ ಇವತ್ತು ಜಯ ಅವಳಿಗೆ ಸಿಗುತ್ತೆ ಅಂತಾರೆ. ಆಗ ಅರ್ಜುನ್ ರಿತುನ ನೆನಪು ಮಾಡಿಕೊಂಡು, ವಿಕ್ಕಿ ಜೈಲಿಗೆ ಹೋದರೆ ಖಂಡಿತ ರಿತು ಸಹಿಸಲ್ಲ, ಹಾಗಂತ ಸತ್ಯಕ್ಕೆ ಜಯ ಸಿಗಬೇಕು, ಆದರೆ ವಿಕ್ಕಿ ಕೊಲೆ ಮಾಡಿಲ್ಲ ಅಂತ ಅನಿಸ್ತಿದೆ, ಆದರೆ ಭಾರ್ಗವಿ ಯಾಕೆ ಹೀಗೆ ಮುಂಡುವಾದ ಮಾಡ್ತಿದ್ದಾರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ವಿಕ್ಕಿ ಜೈಲಿಗೆ ಹೋಗಬಾರ್ದು, ಅವನು ನಿರಪರಾಧಿ ಅಂತ ಸಾಬೀತಾಗಬೇಕು ಅಂತ ಅರ್ಜುನ್ ಯೋಚನೆ ಮಾಡ್ತಾನೆ. Your honour, ಆ ವಿಡಿಯೋದಲ್ಲಿರೋ ಅನಾಮಿಕಾ ಯಾರು? ಅವಳು ನನ್ನ ಕಕ್ಷಿದಾರರ ವಿಕ್ಕಿ ಮೇಲೆ ಯಾಕೆ ಹಲ್ಲೆ ಮಾಡಿದ್ದ ಅನ್ನೋದ್ರ ಬಗ್ಗೆ ಡೌಟ್ ಬರ್ತಾ ಇದೆ. ಅವಳಿಗೂ ವಿಕ್ಕಿಗೂ ಏನು ಸಂಬಂಧ? ಅವಳೇ ಸಂಧ್ಯಾ ಕೊಲೆ ಮಾಡಿ ವಿಕ್ಕಿ ಮೇಲೆ ಬರೋದಕ್ಕೆ ಈ ನಾಟಕ ಮಾಡಿದ್ಲಾ? ಇದಕ್ಕೆಲ್ಲ ಉತ್ತರ ಸಿಗಬೇಕು ಅಂದರೆ ಆ ಅಟ್ಯಾಕ್ ಮಾಡಿದ ಅನಾಮಿಕನೇ ಕೋರ್ಟ್ ಮುಂದೆ ಬರಬೇಕು your honour ಅಂತಾರೆ ಜೆ ಪಿ. ಆಗ ಭಾರ್ಗವಿ, ನನ್ನ ಅಪೋನೆಂಟ್ ಲಾಯರ್ ಹೀಗೆ ಹೇಳ್ತಾರೆ ಅಂತ ಗೊತ್ತಿತ್ತು your honour, ಆದ್ದರಿಂದ ನಾನು ಕೋರ್ಟ್ಗೆ ಅನಾಮಿಕ ಬರೋ ವ್ಯವಸ್ಥೆನ ಮಾಡಿದ್ದೀನಿ, ಅವಳ ಬಾಯಿಂದ ನೀವು ನಿಜ ಕೇಳಿದರೆ ಶಾಕ್ ಆಗ್ತೀರಾ ಅಂತಾಳೆ. ಆಗ ಅನಾಮಿಕನ ಕೋರ್ಟ್ ಒಳಗೆ ಕರಿಬೇಕು ಅಂತ ಹೇಳ್ತಾರೆ. ಆಗ ಅನಾಮಿಕ ಕೋರ್ಟ್ ಒಳಗಡೆ ಬರ್ತಾಳೆ. ಆಗ ಎಲ್ಲರೂ ಶಾಕ್ನಿಂದ ಅವಳನ್ನೇ ನೋಡ್ತಾರೆ. ಆದರೆ ಅವಳು ಮುಖನ ಫುಲ್ ಮಾಸ್ಕಿಂದ ಕವರ್ ಮಾಡ್ಕೊಂಡಿರ್ತಾಳೆ, ಅವಳ ಕಣ್ಣುಗಳು ಮಾತ್ರ ಕಾಣಿಸ್ತಾ ಇರುತ್ತೆ. ಆಗ ವಿಕ್ಕಿ, ಆ ಅನಾಮಿಕನ ನೋಡಿ ಕಣ್ಣನ್ನು ನೋಡ್ತಾ, ಇದ್ಯಾವ ಅನಾಮಿಕ, ಕಣ್ಗಳನ್ನು ನೋಡ್ತಾ ಇದ್ದರೆ ಸನ್ಯಾ ಸಂಧ್ಯಾ ಕಣ್ಣ ಇದ್ದ ಹಾಗಿದೆಯಲ್ಲ, ಸಂಧ್ಯೆನೇ ದೇವರ ದೆವ್ವ ಆಗಿ ವಾಪಸ್ ಬಂದಿದ್ದಾಳ ಹೇಗೆ, ಒಂದು ಗೊತ್ತಾಗ್ತಿಲ್ಲ, ತಲೆ ಕೆಟ್ಟು ಹೋಗ್ತಿದೆ. ಈ ಭಾರ್ಗವಿಯಿಂದಾಗಿ ನನಗೆ ಇಷ್ಟೆಲ್ಲ ತೊಂದರೆ ಆಗ್ತಿದೆ, ಅವಳನ್ನು ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಅಂತ ಯೋಚನೆ ಮಾಡ್ತಾನೆ. ಜೆ ಪಿ ಪಾಟೀಲ್ ಕೂಡ ಅನಾಮಿಕನ ನೋಡಿ ಸಂಧ್ಯಾನೇ ಇರ್ಬೋದಾ ಅಂತ ಯೋಚನೆ ಮಾಡ್ತಾರೆ. ಬನ್ನಿ ಕಟ್ಟೆ ಕಟ್ಟೆಯಲ್ಲಿ ನಿಂತ್ಕೊಳ್ಳಿ, ಏನೇ ಕೇಳಿದರೂ ಅದಕ್ಕೆ ಸತ್ಯವಾಗಿ ಉತ್ತರನ ಕೊಡಬೇಕು, ಏನನ್ನು ಮುಚ್ಚಿಡಬಾರ್ದು, ಸುಳ್ಳನ್ನು ಹೇಳಬಾರ್ದು ಅಂತಾಳೆ ಭಾರ್ಗವಿ. ಖಂಡಿತ ಸುಳ್ಳನ್ನು ಹೇಳಲ್ಲ, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಬೇಕು, ಹಾಗೆ ಶಿಕ್ಷೆ ಆಗೇ ಆಗುತ್ತೆ, ಅದಕ್ಕೋಸ್ಕರನೇ ನಾನು ಇಲ್ಲಿವರೆಗೂ ಬಂದಿರೋದು, ಸರಿಯಾದ ಸಾಕ್ಷಿನೇ ಕೊಟ್ಟಿದ್ದೀನಿ, ಸತ್ಯವನ್ನೇ ಹೇಳ್ತೀನಿ ಅಂತಾಳೆ ಅನಾಮಿಕಾ. ಆಗ ರವೀಂದ್ರ ಅವರು, ನನ್ನ ಮಗಳಿಗೆ ಸಹಾಯ ಮಾಡೋದಕ್ಕೆ ಈ ಅನಾಮಿಕ ಬಂದಿದ್ದಾಳೆ, ಇನ್ನೇನೇ ಆದರೂ ಗೆಲುವು ನನ್ನ ಪುಟ್ಟಿದೆ ಅರ್ಜುನ್ ಅಂತಾರೆ. ಆಗ ಅರ್ಜುನ್ ಕೂಡ ಒಂದು ರೀತಿಲಿ ಭಯ ಆಗೋದಕ್ಕೆ ಶುರುವಾಗುತ್ತೆ. ವಿಕ್ಕಿ ನಿಜವಾಗ್ಲೂ ಕೊಲೆ ಮಾಡಿದಾನ, ನಾನು ಅವನ್ನ ನಂಬಿ ತಪ್ಪು ಮಾಡಿದ್ನಾ, ಭಾರ್ಗವಿ ಹೇಳಿದ್ರಲ್ಲಿ ಸತ್ಯ ಇತ್ತಾ, ನನಗೆ ರಿತುಗೋಸ್ಕರ ಅವರನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡ, ಡ್ಯಾಡ್ ಈ ಕೇಸನ್ನು ಗೆಲ್ಲೋದು ಡೌಟಾ ಅಂತ ಯೋಚನೆ ಮಾಡ್ತಾನೆ ಅರ್ಜುನ್. ಈ ಅನಾಮಿಕ ವಿಡಿಯೋದಲ್ಲಿ ಏನಿದೆ ಅಂತ ಹೇಗೆ ನಂಬೋದು, ನಮ್ಮ ಅಪೋನೆಂಟ್ ಲಾಯರ್ ಕೇಸನ್ನು ದಾರಿ ತಪ್ಪಿಸೋದಕ್ಕೆ ಬೇರೆ ಯಾರನ್ನಾದರೂ ಕರ್ಕೊಂಡು ಬಂದಿರ್ಬೋದಲ್ವಾ your honour ಅಂತಾರೆ ಜೆ ಪಿ ಪಾಟೀಲ್. ಆ ವಿಡಿಯೋದಲ್ಲಿರೋರನ್ನೇ ನಾನು ಕರ್ಕೊಂಡು ಬಂದಿರೋದು your honour, ಆ ವಿಡಿಯೋನ ನನಗೆ ಕೊಟ್ಟಿರೋದೇ ಈ ಅನಾಮಿಕ. ನನ್ನ ಹತ್ರ ಇರೋ ಸಾಕ್ಷಿಗಳೆಲ್ಲ ಸಿಗೋದಕ್ಕೆ ಒಂದು ರೀತಿಲಿ ಅನಾಮಿಕನೇ ಕಾರಣ. ಈ ಅನಾಮಿಕ ಅವರಿಗೂ ವಿಕ್ರಮ್ ಭೂಪತಿಯಿಂದ ತುಂಬ ಅನ್ಯಾಯ ಆಗಿದೆ your honour. ಸಂಧ್ಯಾಗೆ ಆದ ಅನ್ಯಾಯ ಅದೆಷ್ಟು ಹೆಣ್ಮಕ್ಳಿಗಾಗಿದೆಯೋ ಲೆಕ್ಕ ಇಲ್ಲ your honour. ಅವತ್ತು ಅಲ್ಲಿ ಏನೇನು ನಡೀತು, ವಿಕ್ರಮ್ ಭೂಪತಿ ಹೇಗೆ ಸಂಧ್ಯಾನ ಕೊಲೆ ಮಾಡ್ದ ಅನ್ನೋದನ್ನು ಈ ಅನಾಮಿಕ ಅವರೇ ತಮ್ಮ ಬಾಯಿಂದನೇ ಹೇಳ್ತಾರೆ your honour. ಆ ಸತ್ಯನ ಕೇಳಿದ ಮೇಲೆ ವಿಕ್ರಮ್ ಭೂಪತಿ ಯಾವ ತರಹ ಕಠಿಣ ಶಿಕ್ಷೆನ ಕೊಡ್ಬೋದು ಅಂತ ಯೋಚನೆ ಮಾಡಿ ಇನ್ಯಾವ ಹೆಣ್ಮಕ್ಳಿಗೂ ಈ ರೀತಿ ಅನ್ಯಾಯ ಮಾಡದೇ ಇರೋ ಹಾಗೆ ಶಿಕ್ಷೆನ ಕೊಡಬೇಕು ಅಂತ ಮನವಿ ಮಾಡ್ಕೋತಾ ಇದ್ದೀನಿ your honour ಅಂತಾಳೆ ಭಾರ್ಗವಿ. ಆಗ ಜೆ ಪಿ ಪಾಟೀಲ್ ಬೆವರೋದಕ್ಕೆ ಶುರು ಆಗ್ತಾರೆ. ವಿಕ್ಕಿ ಕೊಲೆ ಮಾಡೇ ಮಾಡಿ ಮಾಡಿಲ್ಲ ಅಂತ ಸುಳ್ಳು ಹೇಳಿದ್ನ, ಅವನು ಹೀಗೆ ಹೇಗೆ ನಾನು ಬಚಾವ್ ಮಾಡೋದು ಅಂತ ಅನಾಮಿಕ ಹತ್ರ ನಾನು ಕೆಲವೊಂದು ಪ್ರಶ್ನೆಗಳನ್ನು ಕೇಳಬೇಕು, ಅದಕ್ಕೆ ನ್ಯಾಯಾಲಯ ಅನುಮತಿನ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀನಿ your honour ಅಂತಾರೆ. ಹಾಗಾದರೆ ವಿಕ್ಕಿಗೆ ನಿಜವಾಗಿ ಶ ಜೈಲು ಶಿಕ್ಷೆ ಆಗುತ್ತಾ ಅಥವಾ ಕೇಸಿನ ದಿಕ್ಕನ್ನು ಜೆ ಪಿ ಪಾಟೀಲ್ ತಪ್ಪಿಸ್ತಾರಾ ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೆ ನೀವು ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.